ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಸಮಸ್ಯೆಗಳನ್ನ ಕೇಳೋರೇ ಇಲ್ಲ. ಬಹುತೇಕ ಸರ್ಕಾರಿ ಶಾಲೆಗಳಿಗೆ ಸುಸಜ್ಜಿತ ಕಟ್ಟಡಗಳಿಲ್ಲ, ಕೂರಲು ಡೆಸ್ಕ್ಗಳಿಲ್ಲ. ಇನ್ನು ಸಾವಿರಾರು ಶಾಲೆಗಳಲ್ಲಿ ಎಲ್ಲ ವಿಷಯಗಳನ್ನ ಬೋಧಿಸುವ ಶಿಕ್ಷಕರೇ ಇಲ್ಲ. ಇದರ ಬೆನ್ನಲ್ಲೇ ಸರ್ಕಾರಿ ಶಾಲೆಗಳನ್ನ ಸೇರುವ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕುಸಿದಿದೆ ಅಂತ ಸಮೀಕ್ಷೆಯೊಂದರಿಂದ ತಿಳಿದು ಬಂದಿದೆ. ಇದು ಸದ್ಯ ಕನ್ನಡ ಶಾಲೆಗಳ ದುಸ್ಥಿತಿಯನ್ನ ತೆರೆದಿಟ್ಟಿದೆ. ಹೌದು, ರಾಜ್ಯದ ಸರ್ಕಾರಿ ಶಾಲೆಗಳಿಗೆ ಮಕ್ಕಳ ದಾಖಲೆ ಕುಸಿತದ ಕುರಿತು ಪ್ರಥಮ್ ಎಂಬ ಎನ್ಜಿಒ ವರದಿ ಬಿಡುಗಡೆ ಮಾಡಿದೆ. ವಾರ್ಷಿಕ ಶೈಕ್ಷಣಿಕ ಪ್ರಗತಿ ಸಮೀಕ್ಷೆ ವರದಿಯಲ್ಲಿ ಭೀಕರ ಮಾಹಿತಿ ಲಭ್ಯವಾಗಿದೆ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳು ಸರ್ಕಾರಿ ಶಾಲೆಗಳನ್ನ ಸೇರ್ಪಡೆಯಾಗುವ ಪ್ರಮಾಣವು ಕೇವಲ ಮೂರು ವರ್ಷಗಳಲ್ಲಿ ಶೇಕಡ ಐದರಷ್ಟು ಇಳಿಕೆಯಾಗಿದೆ. ಇದು ಈಗ ಸರ್ಕಾರಿ ಶಾಲೆಗಳ ಭವಿಷ್ಯಕ್ಕೆ ಆತಂಕವನ್ನ ತಂದೊಡ್ಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಾಖಲಾತಿ ಪ್ರಮಾಣ ಎಪ್ಪತ್ತಾರು ಪರ್ಸೆಂಟ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಿಢೀರನೆ ಪ್ರಮಾಣ ಎಪ್ಪತ್ತೊಂದಕ್ಕೆ ಇಳಿಕೆ. ಶಾಲೆಗಳನ್ನ ಬಿಡುವವರ ಸಂಖ್ಯೆಯೂ ಏರಿಕೆ. ಕಳೆದ ಮೂರು ವರ್ಷಗಳಲ್ಲಿಯೇ ಸರ್ಕಾರಿ ಶಾಲೆಗಳ ಚಿತ್ರಣ ಬದಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ವಾರ್ಷಿಕ ವರದಿ ಪ್ರಕಾರ ರಾಜ್ಯದ ಒಟ್ಟು ವಿದ್ಯಾರ್ಥಿಗಳಲ್ಲಿ ಶೇಕಡ ಎಪ್ಪತ್ತಾರರಷ್ಟು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಶೇಕಡ ಎಪ್ಪತ್ತೊಂದಕ್ಕೆ ಕುಸಿದಿದೆ. ಇನ್ನು ಸರ್ಕಾರಿ ಶಾಲೆಗಳನ್ನ ತೊರೆಯುವ, ಶಿಕ್ಷಣಕ್ಕೆ ವಿದಾಯ ಹೇಳುವವರ ಪ್ರಮಾಣವು ಮೂರು ವರ್ಷಗಳಲ್ಲಿ ಶೇಕಡ ಎರಡು ಪಾಯಿಂಟ್ ಎರಡರಿಂದ ಶೇಕಡ ಎರಡು ಪಾಯಿಂಟ್ ಎಂಟಕ್ಕೆ ಏರಿಕೆಯಾಗಿದೆ. ಶೇಕಡ ಇಪ್ಪತ್ಮೂರರಷ್ಟು ಶಾಲೆಗಳಲ್ಲಿ ಕುಡಿಯುವ ನೀರಿಲ್ಲ. ಶೇಕಡ ಹತ್ತು ಪಾಯಿಂಟ್ ಐದರಷ್ಟು ಶಾಲೆಗಳಲ್ಲಿ ಗ್ರಂಥಾಲಯವಿಲ್ಲ. ಸಮಸ್ಯೆಗಳ ಆಗರಗಳಾಗಿವೆ ಕನ್ನಡ ಶಾಲೆಗಳು. ಸರ್ಕಾರಿ ಶಾಲೆಗಳು ಅಂದ್ರೆ ಹೆಚ್ಚಾಗಿ ಬಡವರ ಮಕ್ಕಳು ಓದುವ ಶಾಲೆಗಳೇ ಆಗಿರುತ್ತೆ. ಬಡವರ ಮಕ್ಕಳು ತೆಪ್ಪಗಿರ್ತಾರೆ ಎಂಬ ಕಾರಣಕ್ಕೆ ಏನೋ ಈ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ. ಇದು ಕೂಡ ಮಕ್ಕಳು ಸರ್ಕಾರಿ ಶಾಲೆಗಳಿಂದ ವಿಮುಖರಾಗಲು ಕಾರಣ ಎನ್ನಲಾಗ್ತಾ ಇದೆ. ರಾಜ್ಯದ ಶೇಕಡ ಇಪ್ಪತ್ಮೂರರಷ್ಟು ಶಾಲೆಗಳಲ್ಲಿ ಕುಡಿಯುವ ನೀರಿಲ್ಲ. ಶೇಕಡ ಹತ್ತು ಪಾಯಿಂಟ್ ಐದರಷ್ಟು ಶಾಲೆಗಳಲ್ಲಿ ಗ್ರಂಥಾಲಯವೇ ಇಲ್ಲ. ಇನ್ನು ಶೇಕಡ ಅರವತ್ನಾಲ್ಕು ಪಾಯಿಂಟ್ ಐದರಷ್ಟು ಶಾಲೆಗಳಲ್ಲಿ ಕಂಪ್ಯೂಟರ್ಗಳಿಲ್ಲ. ಅಂದ್ರೆ ಸರ್ಕಾರ ತನ್ನ ಕಣ್ಣಳತೆಯಲ್ಲಿಯೇ ಬಡ ಮಕ್ಕಳು ಓದುವ ಸರ್ಕಾರಿ ಶಾಲೆಗಳನ್ನ ಅದೆಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ ಯೋಚಿಸಿ ನೋಡಿ. ಇತ್ತ ಮೂಲ ಸೌಕರ್ಯಗಳು ಒತ್ತಟ್ಟಿಗಿರ್ಲಿ, ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಕೆಲವು ವಿಷಯ ಬೋಧಿಸಲು ಶಿಕ್ಷಕರೇ ಇಲ್ಲ.
ಇದರಿಂದಾಗಿ ಪೋಷಕರು ಸಾಲ ಮಾಡಿಯಾದ್ರೂ ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಸೇರಿಸುವ ಸಾಹಸವನ್ನ ಮಾಡ್ತಾ ಇದ್ದಾರೆ. ರಾಜ್ಯದ ಪ್ರಾಥಮಿಕ ಶಾಲೆಗಳಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಪ್ರಾಥಮಿಕ ಶಾಲೆ ಶಿಕ್ಷಕರ ಕೊರತೆ ಇದೆ. ಸುಮಾರು ಹನ್ನೊಂದು ಸಾವಿರದ ಏಳ್ನೂರು ಪ್ರೌಢಶಾಲೆ ಶಿಕ್ಷಕರ ಕೊರತೆ ಇದೆ. ಇದರಿಂದಾಗಿ ಸರ್ಕಾರಿ ಶಾಲೆಗಳಿಂದ ಮಕ್ಕಳು ವಿಮುಖರಾಗ್ತಾ ಇದ್ದಾರೆ. ಗಾಢ ನಿದ್ದೆಯಿಂದ ಸರ್ಕಾರ ಎದ್ದೇಳಲಿ, ಸರ್ಕಾರಿ ಶಾಲೆಗಳ ಜೀರ್ಣೋದ್ಧಾರ ಮಾಡಲಿ, ಆ ಮೂಲಕ ಕನ್ನಡವನ್ನು ಉಳಿಸಲಿ. ಸರ್ಕಾರಿ ಶಾಲೆಗಳು ಇಷ್ಟೆಲ್ಲ ದುಸ್ಥಿತಿ ಅನುಭವಿಸ್ತಾ ಇದ್ರು ರಾಜ್ಯ ಸರ್ಕಾರ ಮಾತ್ರ ಕಣ್ಮುಚ್ಕೊಂಡು ಕೂತಿದೆ. ಸರ್ಕಾರಿ ಶಾಲೆಗಳು ಉಳಿದ್ರೆ ಮಾತ್ರ ಕನ್ನಡವೂ ಉಳಿಯುತ್ತೆ. ಅದಕ್ಕಾಗಿ ಸರ್ಕಾರ ಸರ್ಕಾರಿ ಶಾಲೆಗಳ ಜೀರ್ಣೋದ್ಧಾರ ಮಾಡಲಿ, ಮೂಲ ಸೌಕರ್ಯಗಳನ್ನು ಒದಗಿಸಲಿ. ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸುವ ಹಾಗೆ ನಮ್ಮ ಸರ್ಕಾರಿ ಶಾಲೆಗಳ ಗುಣಮಟ್ಟ ಸುಧಾರಿಸಲಿ. ಆ ಮೂಲಕ ನಮ್ಮ ಅಸ್ಮಿತೆಯಂತಿರುವ ಕನ್ನಡ ಶಾಲೆಗಳನ್ನ ಉಳಿಸಿಕೊಳ್ಳಲಿ.